ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಜಗದಾಳದಲ್ಲಿರ್ತಕ್ಕಂಥ ಡಾಕ್ಟರ್ ಪರಶುರಾಮ್ ರಾವಲ್ ಸರ್ ಅವರ ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಬಂದದೀವ್ರಿ. ನೀವು ನೋಡ್ತಾ ಇರುವಂತ ಈ ಒಂದು ಅಜ್ಜಿ ಮೂಲತಃ ಹಿರೇಪಡಸಲಿಗೆಯವರು. ಇವರ ಹೆಸರು ಸತ್ಯವೇ ಮೂಡಲಗಿ ಅಂತ ಹೇಳ್ರಿ. ಇವರಿಗೆ ಲಕ್ವಾ ಅಟ್ಯಾಕ್ ಆಗಿದ್ರಿಂದ ವೀಲ್ ಚೇರ್ ನಲ್ಲಿ ಈ ಒಂದು ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿದ್ರಿ. ಅಡ್ಮಿಟ್ ಆದ ಕೇವಲ 10 ದಿನದಲ್ಲಿ 100% ಆಯುರ್ವೇದದ ಚಿಕಿತ್ಸೆಯನ್ನ ಪಡೆದುಕೊಂಡು ವೀಲ್ ಚೇರ್ ನಲ್ಲಿ ಇದ್ದಂತ ಇವರು ನಡೆದುಕೊಂಡು ಮನೆಗೆ ಹೋಗಾಕತ್ತಾರ್ರಿ.
ಆತ್ಮೀಯರೇ, ನಾನು ಡಾಕ್ಟರ್ ಪರಶುರಾಮ್ ಕಡಪ್ಪ ರಾವಳ್, ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ ಜಗದಾಳಕ್ಕೆ ಸ್ವಾಗತ. ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಲಕ್ವಾ ಪ್ಯಾರಲೈಸಿಸ್ ಅತಿಯಾಗಿ ಆಗ್ತಾ ಇದೆ ಇವಾಗ. ಇದಕ್ಕೆ ಮುಖ್ಯವಾದಂತ ಕಾರಣ BP, sugar ಮತ್ತು ಅತಿಯಾದ ಮಾನಸಿಕ ಒತ್ತಡ ಮತ್ತು ತಲೆಗೆ ಪೆಟ್ಟು ಬಿದ್ದಾಗ, ಆಮೇಲೆ ಸ್ಪೈನಲ್ ಕಾರ್ಡ್ಗೆ, ಬೆನ್ನು ಹುರಿಗೆ ಪೆಟ್ಟು ಬಿದ್ದಾಗ ಬಲಗಡೆ ಕಾಲು ಕೈ ಅಥವಾ ಎಡಗಡೆ ಕಾಲು ಕೈ ಅಥವಾ ಮುಖದಲ್ಲಿ ಅರ್ಧಾಂಗಿ ಆಗುವುದು, ಇವೆಲ್ಲ ಈಗ ತುಂಬಾ ಆಗ್ತಾ ಇದೆ. ಇದಕ್ಕೆ ನಮ್ಮಲ್ಲಿ ಒಳ್ಳೆ ಪರಿಹಾರ ಇದೆ. ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರುವಂತೆ ಪಕ್ಷಾಘಾತ ವಿರೇಚನಂ ಅಂತ ಹೇಳ್ತೀವಿ. ಪಕ್ಷಾಘಾತ ಅಂದ್ರೆ ಲಕ್ವ. ಆ ಲಕ್ವಾದಲ್ಲಿ ನಾವು ವಿರೇಚನ ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ಹೇಳಿದ್ದಾರೆ ಶಾಸ್ತ್ರದಲ್ಲಿ. ಅದರಂತೆ ಆ ವಿರೇಚನ ಕೊಡುವಂತ ಚಿಕಿತ್ಸೆ ಇದೆ. ಜೊತೆಗೆ ನಾವು ನಾಸಾಹಿ ಶಿರಸಾಯಾಮ್ ದ್ವಾರಂ ಅಂತ ಹೇಳ್ತೀವಿ. ನಾಸ ಅಂದ್ರೆ ಮೂಗು, ಮೂಗಿನಿಂದ ಕೊಟ್ಟಂತಹ ಔಷಧಿ. ಶಿರಸಾಯಾಮ್ ದ್ವಾರಂ ಅಂದ್ರೆ ಮೆದುಳಿಗೆ ಅದು ದ್ವಾರ. ಅಲ್ಲಿ ನಾವು ನಶಕರ್ಮ ಅಂತ ಹೇಳಿ ಮಾಡ್ತೀವಿ. ಜ್ಯೋತಿಷ್ಮತಿ ತೈಲದಿಂದ ನಶವನ್ನು ಮಾಡೋದ್ರಿಂದ ಅಲ್ಲಿರುವಂತಹ ಕಂಪ್ಲೀಟ್ ನರ್ವ್ಗಳು ಎಲ್ಲ ಆಕ್ಟಿವೇಟ್ ಆಗಿ ಅದಕ್ಕೆ ಸಂಬಂಧಪಟ್ಟಂತಹ ಮಸಾಜ್ ಕೊಡುವುದು, ಸ್ಟೀಮ್ ಕೊಡುವುದು, ಸಂಬಂಧಪಟ್ಟಂತಹ ಎಲ್ಲ ಚಿಕಿತ್ಸೆಯನ್ನ ನಮ್ಮ ಈ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀವಿ. ಅದರ ಲಾಭವನ್ನು ತಾವೆಲ್ಲರೂ ಪಡೆದುಕೊಳ್ಳಬೇಕಾಗಿದೆ.